So hello aspirants, welcome to Competitive Study Circle YouTube channel. ನಿನ್ನೆ ಅಂದರೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏನು ಗ್ರಾಮ ಆಡ- ಆಡಳಿತಾಧಿಕಾರಿ V A O and G T T C ಹುದ್ದೆಗಳಿಗೆ ಏನು ಒಂದು ಕಡ್ಡಾಯ ಕನ್ನಡ ಪರೀಕ್ಷೆ ಮ್, ನಡೆದಿತ್ತು. ಸೊ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಕೆ ಇ ಎದವರು ಅಧಿಕೃತವಾದ ಸರಿ ಉತ್ತರ ಅಂದರೆ ಕೀ ಆನ್ಸರ್ ಈಗ ತಾನೇ ರಿಲೀಸ್ ಮಾಡಿದ್ದಾರೆ. ಸೊ ನಾ ಅದರ ಲಿಂಕನ್ನ ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ. ಸೊ ನೀವು ಆ ಲಿಂಕನ್ನು ಪ್ರೆಸ್ ಮಾಡಿ, ಸೊ ನಿಮ್ಮ ಆನ್ಸರ್ಗಳನ್ನ ಚೆಕ್ ಮಾಡ್ಕೋರಿ. ಹಾಗೂ ನೀವು ಎಷ್ಟು ಮಾರ್ಕ್ಸನ್ನು ಸ್ಕೋರ್ ಮಾಡಿರಿ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಮತ್ತು ಯಾವುದೇ ಥರದ ಒಂದು ಆಕ್ಷೇಪವಿದ್ದರೆ, ಸೊ ಇದ್ರೊಳಗೆ ಯಾವುದಾದ್ರೂ ನಿಮಗೆ ರಾಂಗ್ ಅನಿಸಿದರೆ, ಸೊ ನೀವು ಆಕ್ಷೇಪವನ್ನು ಸಲ್ಲಿಸ್ಬೋದು. ಯಾವಾಗಂದರೆ ಅಕ್ಟೋಬರ್ ಅಕ್ಟೋಬರ್ ಟೂ ಒಳಗನೆ ನೀವು ಆಕ್ಷೇಪವನ್ನು ಸಲ್ಲಿಸಬೇಕಾಕೈತಿ. ಮತ್ತು ಮುಂಬರುವಂಥ ವಿಡಿಯೋಸ್ ಒಳಗೆ ವಿ ಎ ಒ ಹುದ್ದೆಗೆ ಸಂಬಂಧಪಟ್ಟಂತೆ ಪೇಪರ್ ಟೂ ಅಂದರೆ ಏನು ಕಮ್ಯುನಿಕೇಷನ್ ಪೇಪರ್ ಐತಿ, ಸೊ ಅದರ ರಿಲೇಟೆಡ್ ನಾನು ವಿಡಿಯೋಸ್ ಮಾಡ್ತೀನಿ. So it will be very much helpful for you, okay? So ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe. Thank you.